ಪ್ರಮುಖ ಫ್ಯಾಷನ್ ಮತ್ತು ಬೆಳ್ಳಿ ಆಭರಣಗಳ ಬ್ರ್ಯಾಂಡ್ ಆಗಿರುವ ಕುಶಲ್ಸ್ ಫ್ಯಾಷನ್ ಜ್ಯುವೆಲರಿ ಮಳಿಗೆ ಮೊಟ್ಟ ಮೊದಲ ಬಾರಿಗೆ ಹೊಸಪೇಟೆ ನಗರದ ಇಕ್ಬಾಲ್ ಹಾಸ್ಪಿಟಲ್ ಹಿಂದುಗಡೆಯ ಕಾಲೇಜು ರಸ್ತೆಯಲ್ಲಿ ಆರಂಭವಾಗಿದೆ. ಈ ಮಳಿಗೆ ಉದ್ಘಾಟನೆಯನ್ನು ವಿಜಯನಗರದ ಶಾಸಕ HR Gaviyappa ನೆರವೇರಿಸಿದರು. ಕುಶಲ್ಸ್ ಫ್ಯಾಷನ್ ಜ್ಯುವೆಲರಿಯಲ್ಲಿ ಕೆಲಸದ ಉಡುಪು, ಪಾರ್ಟಿವೇರ್, ವಧುವಿನ ಉಡುಪು, ದೈನಂದಿನ ಉಡುಪು ಹಾಗೂ ಮಹಿಳೆಯರ ಜೀವನದ ವಿವಿಧ ಅಂಶಗಳನ್ನು ಪೂರೈಸಲು ಫ್ಯಾಷನ್ಸ್ ಮತ್ತು ಬೆಳ್ಳಿ. ಈಗಾಗಲೇ ಸಂಸ್ಥೆಯ ಮಳಿಗೆಗಳು ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಪುಣೆ, ಚಂಡೀಗಢ, ಇಂದೋರ್ ಹೀಗೆ ವಿವಿಧ ಪ್ರಮುಖ ನಗರದಲ್ಲಿವೆ. ಹೊಸಪೇಟೆಯಲ್ಲಿನ ಮಳಿಗೆಯು 1300 ಚದರ ಅಡಿ ವಿಸ್ತೀರ್ಣದಲ್ಲಿದ್ದು ಫ್ಯಾಷನ್ ಉತ್ಸಾಹಿಗಳಿಗೆ ಸ್ವರ್ಗವಾಗಿದೆ. ಮದುವೆ ಸಮಾರಂಭ, ಗೃಹ ಪ್ರವೇಶ, ಉದ್ಯೋಗ ಉಡುಪು, ದಿನನಿತ್ಯ ಧರಿಸುವ ಉಡುಪು ಸೇರಿದಂತೆ ಇನ್ನಿತರ ವಿಶೇಷ ಕಾರ್ಯಕ್ರಮಗಳಿಗೆ ಉಪಯೋಗವಾಗುವ ಎಲ್ಲ ರೀತಿಯ ಜಿರ್ಕಾನ್, ಸ್ಟರ್ಲಿಂಗ್ ಬೆಳ್ಳಿ ಆಭರಣಗಳು 5000ಕ್ಕೂ ಹೆಚ್ಚು ವಿನ್ಯಾಸಗಳು ದೊರೆಯಲಿವೆ.
ಸಾಹೇಬ್ರೆ, ಈ ದಿವಸ ಹೊಸಪೇಟೆಯಲ್ಲಿ ಈ 98ನೇ ಶಾಪ್ ಇವತ್ತು ಓಪನ್ ಮಾಡಿದಾರ. ಇವರಿಗೆಲ್ಲ ಶುಭ ಕೋರ್ತಾ ಇದ್ದೀನಿ. ಹಾಗೆ ಏನಂದ್ರೆ, ಇವತ್ತು ನಾವೇ ಆಲೋಚನೆ ಮಾಡ್ತಾ ಇದ್ವಿ, ಬಂಗಾರ ತಗೋಬೇಕಂದ್ರೆ ಈಗಿನ ಏನಪ್ಪಾ ಇದು ಗಗನಕ್ಕೆ ಹೊಂಟ್ಬಿಟ್ಟೈತೆ ಇವತ್ತು, ಯಾವ ಲೆಕ್ಕದ ಇತ್ತು ಏನ್ ಕತೆ ಅರ್ಥ ಆಗೋಲ್ದು. ವರ್ಷ ವರ್ಷ ನೋಡ್ತಾ ಇದ್ರೆ 5,000ದಿಂದ 20, 10, 20, 30, 40, 50, 60, 80, 80 ತನಕ ಹೋಗ್ಬಿಟ್ಟೈತಿ. 130, 1,30,000 ತನಕ ಹೋಗುತ್ತಂತ. ಒಂದು 10 ಗ್ರಾಮಿಗೆ ಅಷ್ಟಾಗುತ್ತಂದ್ರೆ ಈಗ ನಾ ಬಡವರು ಎಲ್ಲಿಗಾಗುತ್ತೆ? ಹಾಗಾಗಿ ಬಡವರು ಕೊಂಡ್ಕೊಳ್ಳೋ ಸ್ಥಿತಿನಲ್ಲಿಲ್ಲ. ಹಾಗಾಗಿ ಆ ಅಲಂಕಾರ ಮಾಡ್ಕೊಳಕ್ಕೆ ಇವತ್ತು ಆ ಗಗನಕ್ಕೆ ಹೋಗಿರೋ ರೇಟಿಗೆ ಇವತ್ತು ಇವರೆಲ್ಲ ಇಷ್ಟು ಸವಲತ್ತಿನಲ್ಲಿ ಕಡಿಮೆ ರೇಟ್ನಲ್ಲಿ ಇವತ್ತೆಲ್ಲ ಕೊಡ್ತಾ ಇದಾರಲ್ಲ, ಹೆಣ್ಮಕ್ಳಿಗೆ ಅಷ್ಟೇ ಖುಷಿ ಆಗತ್ತೆ. ಹಾಗಾಗಿ ಇದು ಒಳ್ಳೇದು ಆಗಿದೆ. ನೀವು ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಊರಿನಲ್ಲಿ ನೀವೆಲ್ಲ ಸ್ಥಾಪನೆ ಮಾಡೋದಕ್ಕೋಸ್ಕರ ನಿಮ್ಗೆಲ್ಲ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. Thank you.
ಯಾಕಂದ್ರೆ ಈ ಕಾರ್ಯಕ್ರಮ ಏನೈತಲ್ಲ, ಈಗಿನ ಕಾಲನಾಗೆ ಬಂಗಾರ ಬೆಲ ಗಗನಕ್ಕೆ ಏರ್ಸೈತೆ ದಿವ್ಸಕ್ಕೆ ದಿವಸ. ಆಮೇಲೆ ಬಂಗಾರ ಅಂದ್ರೆ ಭಯ, ಏನಪ್ಪ ಕಳ್ಳರು ಬರ್ತಾರೆ, ಅವರು ಬರ್ತಾರೆ. ಆಮೇಲೆ ಕಮ್ಮಿ ಬೆಲೆನಾಗೆ ನಾವು ನಮ್ಮ ಕಾರ್ಯಕ್ರಮವನ್ನು ಸುಂದರವಾಗಿ ಮಾಡ್ಬೇಕಂದ್ರೆ ಇಂಥವೆಲ್ಲ ಅಂಗಡಿಗಳು ಈಗ ತೆಗಿತಾ ಇದ್ದಾರೆ. ನಮ್ಮ ಆತ್ಮೀಯರಾದ ಈ ಮಾಲೀಕರಾದ ತನ್ಸುಖರಾಜ್ ಬುಲೇಚ ನಂಗೆ ಬಹಳ ಆತ್ಮೀಯರು, ನಮ್ಮ ಊರವರು, ನಾವೆಲ್ಲ ಒಟ್ಟಿಗಿದ್ದವರು. ಇವರ ನಿಯತ್ ಏನಂದ್ರೆ ಈಗಿನ ಕೆಳಗಿಂದ ಮೇಲೆ ಮಟ್ಟಕ್ಕೆ ಬಂದವರು, ಒಳ್ಳೆ ಕ್ವಾಲಿಟಿ ಒಳ್ಳೆ ರೇಟ್ನಾಗೆ ಇಂಥ ಅಂಗಡಿಗಳು ಮಾಡ್ಬೇಕಂತ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ವಿ ಹೊಸಪೇಟೆ ಕೂಡ ಮಾಡ್ರಿ. ಇದು 97 ಬೇರೆ ಕಡೆ ಆಗ್ಯಾವ, ಇದು 98ನೇ ಅಂಗಡಿ. ಮತ್ತೆ ಬಳ್ಳಾರಿ ಕೂಡ ಅಷ್ಟಾಗಿ ಮಾಡ್ತಾರೆ. ಇಂಥ ಜೊತೆಗೆ ನಾವು ಇದ್ದಿದ್ದಕ್ಕೆ ನನಗೆ ಒಂದು ಖುಷಿ ಆಯ್ತು. ಇವತ್ತು ಗವಿಯಪ್ಪನವರು ನಮ್ಮ ಬದಲೋಟರಾಜರು ಬಂದಾರೆ. ಅದಕ್ಕೆ ಅವ್ರ ಜೊತೆಗೆ ಕಾರ್ಯಕ್ರಮ ಸೇರಿಸಲಿಕ್ಕೆ ನಾನು ಇವ್ರಿಗೆ ಕೂಡ ಧನ್ಯವಾದ ಹೇಳ್ತಾ, ಈಗ ಅಂಗಡಿ ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ.
आज ये जो आपने आउटलेट खोला है 97 के बाद में 98 outlet in India, it's big achievement. कोई मामूली काम नहीं है ये। पूरे हिंदुस्तान में 97 करके ये 98 है। तो आप अच्छा काम कर रहे हैं कि फैशन ज्वेलरी बनाते हैं। फैशन ज्वेलरी की ज़रूरत है और वो अब आप कम रेट में बनाते हैं और कम दाम में मिलेगा, तो आपकी फैशनेबल ज्वेलरी पहनकर हॉस्पिटल की औरतें और फैशनेबल बन जाएगी, ऐसी मैं उम्मीद करता हूँ।
ಈ ಸಂದರ್ಭದಲ್ಲಿ ಉದ್ಯಮಿಗಳಾದ Doctor Narendra Kumar Baldota, South Western Railway ZR ಯುಸಿಸಿಯ ಸದಸ್ಯರಾದ ಬಾಬುಲಾಲ್ ಜೈನ್, ಕುಶಲ್ ಜ್ಯುವೆಲರಿ ಶಾಪ್ನ MD Tansukh Lal Bulecha, marketing manager Ankit Bulecha ಸೇರಿದಂತೆ ಇತರರು ಉಪಸ್ಥಿತರಿದ್ದರು.